ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡಿರಿ. ಕ್ಲಾಸಿಂದ ನಾನು ಜಸ್ಟ್ 10 ಗಂಟೆಗೆ ಬಂದೆ ರೀ. ಬಂದ ತಕ್ಷಣ ಸ್ನಾನ ಮಾಡಿ ಫ್ರೆಶ್ ಆಗಿ ಬಂದು ಪೂಜೆ ಮುಗಿಸ್ಕೊಂಡು ನಾನು ವ್ಲಾಗ ಶುರು ಮಾಡಕತ್ತೀನಿ. ಸೊ ಅಷ್ಟೊತ್ತಿಗೆ ನಮ್ಮ ಮನೆಯವರು ಉಪ್ಪಿಟ್ಟು ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿಟ್ಟಿದ್ದಾರೆ. ನಾನು ಬರೋ ಟೈಮ್ಗೆ ಕರೆಕ್ಟಾಗಿ ಅವರಿಗೆ ಉಪ್ಪಿಟ್ಟು ಮಾಡೋದು ಅಂದರೆ ಇಷ್ಟ, ತಿನ್ನೋದು ಅಂದ್ರೂ ಇಷ್ಟ. ಅವರಿಗೆ ಉಪ್ಪಿಟ್ಟು ಲೈಕ್ ಆಕತಿ ಮತ್ತು ಉಪ್ಪಿಟ್ಟು ಅಂದ್ರೆ ಅವರ ಫೇವ್ರೇಟ್. ಇವತ್ತು ಸಣ್ಣ ರವೆ ಉಪ್ಪಿಟ್ಟು ಮಾಡಿದರು. ಸೊ ಹಿಂಗಾಗಿ ನಾನು ಅಷ್ಟೊಂದು ಇಷ್ಟಪಡಂಗಿಲ್ಲ ರೀ ಉಪ್ಪಿಟ್ಟು. ಬಿಸಿ ಬಿಸಿ ಇದ್ದರೆ ಒಂದು ಸ್ವಲ್ಪ ತಿಂತೀನಿ, ಇನ್ನು ಧೀರಜ್ ಅಂತೂ ತಿನ್ನಂಗೇನೇ ಇಲ್ಲ. ಸೊ ಅವರು ಸ್ನಾನ ಮಾಡಿ ಫ್ರೆಶ್ ಆಗಿ ಬರಾಕತ್ತಿದ್ರು. ಅಷ್ಟೊತ್ತೊಳಗೆ ಉಪ್ಪಿಟ್ಟೆಲ್ಲ ಆಗಿತ್ತಲ್ಲ. ಸೊ ಹೀಗಾಗಿ ಇಬ್ರಿಗೆ ಪ್ಲೇಟ್ಗೆ ಹಾಕ್ಕೊಂಡು ಮಸ್ತಾಗಿ ಇಬ್ಬರು ಉಪ್ಪಿಟ್ಟು ತಿನ್ನಾಕತ್ತಿದ್ರು ನೋಡಿರಿ. ಸೊ ನಮ್ಮ ಮನೆಯವ್ರಿಗೆ ಒಂದಿಷ್ಟು ಫೋನ್ ಕಾಲ್ಸ್ ಎಲ್ಲ ಬರಾಕತ್ತಿದ್ವು. ಯಾಕಂದರೆ ಬೆಳಗ್ಗೆ ಬಿಸ್ನೆಸ್ನವ್ರಿಗೆ 9 ಗಂಟೆ ಆತಂದ್ರೆ ಶುರು ನೋಡಿರಿ, ಫೋನ್ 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 ಆಗಿ ಶುರು ಆಗೇ ಬಿಡ್ತಾವೆ. ಹೀಗಾಗಿ ಅವರು ಫೋನು ಮತ್ತು TV ಅದೆಲ್ಲ ಶುರುವಿತ್ತು. ಹೀಗಾಗಿ ನನ್ನ ವ್ಲಾಗನ್ನು ನಾನು ಶುರು ಮಾಡಿದೆ. ಯಾಕಂದರೆ ಡಿಫ್ರೆಂಟಾಗಿತ್ತಲ್ಲ ರೀ ನಮ್ಮ ಮನೆಯವರು ಇವತ್ತು ಉಪ್ಪಿಟ್ಟು. ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ರೀ ಉಪ್ಪಿಟ್ಟು. ಸೊ ಉಪ್ಪಿಟ್ಟು ತಿನ್ಕೊತ ಇಬ್ಬರು ಕುತ್ಕೊಂಡಿದ್ವಿ. ಸೊ ಅವರು ಫೋನು ಅದು ನ್ಯೂಸು ಅನ್ಕೋತ ಸ್ವಲ್ಪ ಬ್ಯುಸಿನೇ ಇದ್ದರು. ಹೀಗಾಗಿ ನನ್ನಷ್ಟ ನಾನು ವೀಡಿಯೋ ಕ್ಲಿಪ್ಸ ತೊಗೊಂಡಿನಿ, ನಂದಷ್ಟೇ ಸಾರಿ. ಅದಾದಮೇಲೆ ಮತ್ತು ನನ್ನ ಇವತ್ತಿನ ದಿನ ಹೆಂಗೆ ಹೋಗತಿ ಅಂತ ಅದನ್ನು ಶೇರ್ ಮಾಡ್ಕೋತೀನಿ. ಇನ್ನು ಉಪ್ಪಿಟ್ಟಿನ ಮಸ್ತಾಗಿ ತಿಂದರೆ. ಇನ್ನು ಮಧ್ಯಾಹ್ನಕ್ಕೆ ಬೆಳಗ್ಗಂತೂ ಏನೂ ಮಾಡಿದ್ದಿಲ್ಲ ನಾನು. ಆ್ಯಕ್ಚುಲಿ ಸಿದ್ದುಗೆ ಚಪಾತಿ ಪಲ್ಯ ಅಷ್ಟೇ ಕೊಟ್ಟು ಕಳಿಸಿದ್ದೆ. ಸೊ ಇನ್ನು ಮಧ್ಯಾಹ್ನಕ್ಕೆ ಅಂತಂದು ಹೇಳಿ ಮತ್ತು ಚಪಾತಿ ಮತ್ತು ಮೇಲಿಂದೆಲ್ಲ ಅಡುಗೆ ಮಾಡಕತ್ತೀನಿ ನೋಡಿ. ಚಪಾತಿ ಇಷ್ಟು ಫಸ್ಟ್ ಕಲಸಿಟ್ಕೊಂಡೆ. ಅದಾದಮೇಲೆ ಆ್ಯಕ್ಚುಲಿ ನಾನು ಈರುಳ್ಳಿ ತಪ್ಪಲು ಪಲ್ಯ ಇರ್ತದಲ್ಲ ರೀ, ಉಳ್ಳಾಗಡ್ಡಿ ಹಸಿ ತಪ್ಪಲು ಅದ್ರದ್ದು ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿನಿ. ಅದಕ್ಕೆ ಹಸಿ ಇದು ಶೇಂಗಾ ಪೌಡರ ಖಾಲಿ ಆಗಿಬಿಟ್ಟೈತಿ. ಹೀಗಾಗಿ ನಾನು ಕುಕ್ಕರ್ಗೆಲ್ಲ ರೆಡಿ ಮಾಡಿಟ್ಕೊಂಡು ಒಂದು ಸೈಡ್ ಚಪಾತಿ ಹಿಟ್ಟು ಕಲಸಿಟ್ಕೊಂಡು ಒಂದು ಸೈಡ ಶೇಂಗಾ ಎಲ್ಲ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡ್ರಾತು ಅಂತ ಶೇಂಗಾ ಹುರಿದು ಪೌಡ್ರ್ ಮಾಡಿ ಇಟ್ಕೊಳಕ್ಕೆಲ್ಲ ರೆಡಿ ಮಾಡಕತ್ತೀನಿ. ಹಿಂಗಾಗಿ ಫಸ್ಟಿಗೆ ಶೇಂಗಾ ಹುರಿದಿಟ್ರೆ ಅವು ಒಂದು ಸ್ವಲ್ಪ ತಣ್ಣಗಾಗ್ತಾವಲ್ಲ ರೀ. ಹೀಗಾಗಿ ಸಿಪ್ಪೆ ತೆಗೆದು ಮಿಕ್ಸಿಗೆ ಹಾಕ್ಕೊಳಕ್ಕೂ ಈಸಿ ಆಗ್ತದೆ ಅಂತಂದು ಹೇಳಿ ಅದನ್ನು ಸ್ವಲ್ಪ ರೆಡಿ ಮಾಡ್ಕೊಳಕತ್ತಿದ್ದೆ. ಇನ್ನು ಮಧ್ಯಾಹ್ನಕ್ಕಂದ್ರೆ ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯ ಮತ್ತು ಚಪಾತಿ ಮತ್ತು ಅನ್ನ ಸಾರು ಅಂತಂದು ಹೇಳಿ ಇಷ್ಟು ಸಿಂಪಲ್ಲಾಗಿ ಮಾಡಾಕತ್ತೀನಿ. ಸಿದ್ದು ಇವತ್ತು 12:30ಗೆ ಬರ್ತಾನೆ ರೀ. ಯಾಕಂದರೆ ಅವ್ರ ಸ್ಕೂಲ್ ಟೈಮಿಂಗು ಸ್ವಲ್ಪ ಚೇಂಜ್ ಆಗೈತಿ ಮತ್ತು ಬಿಸಿಲು ಅಂದ್ರೆ ಬಿಸಿಲು ಐತ್ರಿ ಅಲ್ರಿ. ಹೀಗಾಗಿ ಹಾಫ್ ಡೇ ಇಡಾಕತ್ತಾರೆ. ಇನ್ನೂ ಒಂದು 15 ಡೇಸ್ ಎಲ್ಲ ಫುಲ್ಲ ಮೇ ತನಕನೂ. ಈಗೇನು ಏಪ್ರಿಲ್ ಫುಲ್ ಸ್ಕೂಲ್ ಇರ್ತೈತಲ್ಲ ರೀ ಅವ್ರದ್ದು, ಅವಾಗೆಲ್ಲ ಇನ್ನು ಹಾಫ್ ಡೇ ಸ್ಕೂಲ್ ಐತಿ. ಹೀಗಾಗಿ 12:30ಗೆ ಸ್ಕೂಲ್ ಬಿಟ್ರೆ ಮನೆಗೆ 1 ಗಂಟೆ ಅಷ್ಟೊತ್ತಿಗೆ ಬರ್ತಾನೆ. ಸೊ ಹೀಗಾಗಿ ನಾನು ಎಲ್ಲ ಅಡುಗೆದೆಲ್ಲ ಪ್ರಿಪ್ರೇಷನ್ ನಡೆದಿತ್ತು ನೋಡಿರಿ. ಇನ್ನು ನಮ್ಮ ಮನೆಯವ್ರು ಹೋದ್ಮೇಲೆ ನನ್ನ ರೂಟೀನೇ ಇಷ್ಟು ನಡೆಯಕತ್ತಿತ್ತು.
ಬೆಳಗ್ಗೆ ಏನೋ ಧೀರಜನು ಯಾಕೋ ತಿಂಡಿ ತಿನ್ನಲಿಲ್ಲ, ಬರೀ ಹಾಲು ಮತ್ತು ಬಿಸ್ಕೆಟ್ ಅಷ್ಟೇ ತಿಂದು ಹೋದ ಅವನು. ಇಲ್ಲಾಂದ್ರೆ ಒಂದೊಂದು ಸತಿ ಚಹಾ ಚಪಾತಿ ತಿಂದು ಹೋಗ್ತಾನೆ, ಇಲ್ಲಾಂದ್ರೆ ಬ್ರೆಡ್ ಮತ್ತು ಏನಾದರೂ ರಸ್ಕ್ ಅವು ಇದ್ರೆ ತಿಂದು ಹೋಗ್ತಾನೆ. ಹೀಗಾಗಿ ಇವತ್ತು ಅವನು ಉಪ್ಪಿಟ್ಟು ತಿನ್ನಲಿಲ್ಲ, ಹೀಗಾಗಿ ನಮಗಷ್ಟೇ ಮಾಡ್ಕೊಂಡಿದ್ದೆ. ಅದಾದಮೇಲೆ ಮತ್ತು ನಾನು ಒಂದು ಸ್ವಲ್ಪ ಈರುಳ್ಳಿ ಪಲ್ಯ ಹೆಂಗೆ ಮಾಡಾಕತ್ತೀನಿ ಅನ್ನೋದು ಶೇರ್ ಮಾಡ್ಕೊಳಕತ್ತೀನಿ. ಶೇರ್ ಮಾಡ್ಕೊಂಡೀನಿ ರೀ ಭಾಳ ಸತಿ, ಮತ್ತು ಶೇಂಗಾ ಪೌಡ್ರ್ ಹಾಕಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಾಕತ್ತೀನಿ ಅಂತಂದು ಹೇಳಿ ಇದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಒಂದು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕಟ್ನಷ್ಟು ನಾನು ಹೆಚ್ಚಿ ಎಲ್ಲ ತೊಳೆದು ಇಟ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಡೀಟೇಲಾಗಿ ತೋರ್ಸಕತ್ರ ವ್ಲಾಗು ದೊಡ್ಡದಾಕತ್ತಲ್ರಿ. ಹೀಗಾಗಿ ಮತ್ತು ಸಿಂಪಲಾಗಿ ಒಂದು ರೆಸಿಪಿ ಶೇರ್ ಮಾಡ್ಕೊಂಡ್ರಾತಂತಂದು ಹೇಳಿ ಫಸ್ಟ್ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸೊ ಅದ್ರೊಳಗೆ ಉಳ್ಳಾಗಡ್ಡಿ ಹಿಂದನ ಸಣ್ಣ ಸಣ್ಣ ಉಳ್ಳಾಗಡ್ಡಿ ಇರ್ತಾವಲ್ಲ ರೀ ತೊಪ್ಲು ಹಿಂದನ, ಸೊ ಅವನ್ನ ಎಲ್ಲ ಕಟ್ ಮಾಡಿ ಒಗ್ಗರಣೆಗೆ ಹಾಕ್ಬಿಡ್ತೀನಿ ನಾನು. ಮತ್ತು ಎಕ್ಸ್ಟ್ರಾ ಉಳ್ಳಾಗಡ್ಡಿ ಏನು ಒಗ್ಗರಣೆ ಹಾಕಕ್ಕೆ ಹೋಗಂಗಿಲ್ಲ. ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಅವನ್ನೆಲ್ಲ ಒಗ್ಗರಣೆಗೆ ಹಾಕ್ಕೋತೀನಿ. ಇಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿ ಇಲ್ಲಾಂದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೋತೀನಿ. ಸೊ ಇಷ್ಟು ಹಾಕ್ಕೊಂಡು ನಾನು ಫ್ರೈ ಮಾಡ್ಕೋತೀನಿ. ಇನ್ನು ಸೊಪ್ಪನ್ನೆಲ್ಲ ಆಲ್ರೆಡಿ ನಾನು ಕಟ್ ಮಾಡಿ ಮತ್ತು ತೊಳೆದು ಬಸಿ ಇಟ್ಕೊಂಡಿದ್ದೆ ರೀ. ಸೊ ಅದನ್ನೆಲ್ಲ ಇನ್ನು ಕೆಲವೊಂದು ಸತಿ ನಾನು ಡಿಫ್ರೆಂಟ್ ಆಗಿ ಬೇಳೆ ಹಾಕ್ತೀನಿ. ಒಬ್ಬರು ಕಡಲೆ ತೊಗರಿ ಬೇಳೆ ಹಾಕ್ತಾರೆ, ಒಬ್ಬರು ಹೆಸರು ಬೇಳೆ ಹಾಕ್ತಾರೆ. ನಾನು ಚೆನ್ನಾಗಿ ಬೇಳೆ ಅಂತಾರಲ್ಲ ರೀ, ಮಸೂರ್ ದಾಲ್ ಅಂತಾರೆ. ಸೊ ಈ ಕಡೆಗೆ ಅವನ್ನ ಒಂದು ಸ್ವಲ್ಪ ಒಂದು 5 ನಿಮಿಷ ನೆನೆ ಇಟ್ಟರೆ ಸಾಕು ರೀ. ಇಲ್ಲಾಂದ್ರೆ ಹಂಗೆ ಹಾಕಿದ್ರು ಬರ್ತೈತಿ, ತಕ್ಷಣ ಹಂಗೆ ನೀರಾಗ ಹಾಕಿ ತೊಳೆದು ಹಾಕಿದ್ರೂ ಬರ್ತೈತಿ. ಸೊ ನಾನು ಒಂದು 2 ನಿಮಿಷ ಹಂಗೆ ಎಲ್ಲ ಕಟ್ ಮಾಡಬೇಕಾದ್ರೆ ನೀರಾಗ ಹಾಕಿ ಬಿಟ್ಕೊಂಡಿದ್ದೆ. ಜಲ್ದಿ ಆಗ್ತೈತಲ್ಲ, ಡ್ರೈ ಪಲ್ಯ ಮಾಡಾಕತ್ತಿದ್ದೆ ನಾನು, ಜಾಸ್ತಿ ನೀರೇನು ಹಾಕಾಕತ್ತಿದ್ದಿಲ್ಲ. ಸೊ ಹೀಗಾಗಿ ನಮಗಿಬ್ರಿಗೆ ಆಗಷ್ಟು ಒಂದು ಸ್ವಲ್ಪ ಪಲ್ಯ ಮಾಡ್ಕೊಳಕತ್ತಿದ್ದೆ ನೋಡಿರಿ. ಇನ್ನು ಸಿದ್ದುನು ಅಷ್ಟೊಂದು ಇಷ್ಟಪಡೋಂಗಿಲ್ಲ ಈ ಪಲ್ಯ. ನೋಡ್ಬೇಕು, ಇನ್ನು ಫೋರ್ಸ್ ಮಾಡಿ ತಿನ್ಸಿದ್ರೆ ತಿಂತಾನೆ ನಾನೇನಾದರೂ. ಹೀಗಾಗಿ ನಮಗಿಬ್ಬರಿಗೆ ಸಾಕಾಗ್ತೈತಿ ಅಂತಂದು ಹೇಳಿ ಇಷ್ಟು ಪಲ್ಯ ಮಾಡಾಕತ್ತೀನಿ ನೋಡಿರಿ. ಇದಕ್ಕೆ ಚೆನ್ನಾಗಿ ಬೇಳೆನ ಒಂದು ಸ್ವಲ್ಪ ತೊಳೆದು ಹಾಕ್ಕೊಂಡು ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇಷ್ಟು ಹಾಕಿ ಚೆಂದಾಗಿ ಫ್ರೈ ಮಾಡ್ಕೊತೀನಿ. ಇದಕ್ಕೆ ಬೇಕಂದ್ರೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೋಬೋದು. ನಾನು ಕೆಲವೊಂದು ಸತಿ ಹಾಕ್ತೀನಿ, ಕೆಲವೊಂದು ಸತಿ ಹಾಕಂಗಿಲ್ಲ ರೀ. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋದಿತ್ತು ಅಂದ್ರೆ ಹಾಕಕ್ಕೆ ಹೋಗಂಗಿಲ್ಲ. ಇದು ಮತ್ತು ಇದಕ್ಕೆ ನೆಕ್ಸ್ಟ್ ಇದೆಲ್ಲ ಬೇಯಿಸ್ಕೊಂಡ್ಮೇಲೆ ನಾನೇನು ಶೇಂಗಾ ಪೌಡ್ರು ಎಲ್ಲ ಮಾಡಿ ಇಟ್ಕೋತೀನಲ್ರಿ ಮನ್ಯಾಗ, ಅದನ್ನು ಒಂದು ಸ್ವಲ್ಪ ಇದ್ರ ಮೇಲೆ ಉದುರಿಸ್ಬಿಟ್ರೆ ಖರೆ ಹೇಳ್ಬೇಕಂದ್ರೆ ರೊಟ್ಟಿಗಂತೂ ಸೂಪರ್ ಕಾಂಬಿನೇಷನ್ ಆಗತ್ತೆ ರೀ. ಆದರೆ ಇವತ್ತು ನಾನು ರೊಟ್ಟಿ ಮಾಡಾಕತ್ತಿದ್ದೀನಿ, ಚಪಾತಿ ಮಾಡಾಕತ್ತೀನಿ. ಯಾಕಂತ ನೆಕ್ಸ್ಟ್ ವ್ಲಾಗ್ನಾಗೂ ಹೇಳ್ತೀನಿ ಬೇಕಾರೆ ನಾನು ಮತ್ತೆ ವ್ಲಾಗ ಏನಾದರೂ ನಾಳೆ ವ್ಲಾಗ್ನಾಗ ಅದು.
ಕಿಚನಾಗಿನ ಕೆಲಸ ಆಲ್ಮೋಸ್ಟ್ ಮುಗೀತು ನೋಡ್ರಿ. ಕಟ್ಟಿ ಏನೂ ಕ್ಲೀನ್ ಮಾಡ್ಕೊಂಡಿಲ್ಲ, ಯಾಕೆ ಚಪಾತಿ ಮಾಡಬೇಕು. ಸಿದ್ದುನು ಬೇಗನೆ ಬರ್ತಾನಲ್ರಿ, ಒಂದೇ ಟಿಫಿನ್ ಒಯ್ದಾನ. ಯಾಕಂದರೆ 12:30 ಸ್ಕೂಲ್ ಬಿಡ್ತಾನೆ, ಮನೆಗೆ ಬರೋಷ್ಟೊತ್ತಿಗೆ ಅಂದ್ರೆ 1 ಗಂಟೆ ಹಾಕೇ ಬಿಡ್ತಲ್ಲ ಮತ್ತು ಊಟದ ಟೈಮು. ಹೀಗಾಗಿ ಒಂದೇ ಟಿಫಿನ್ ಹೇಳ್ಯಾರ. ಸೊ ಹೀಗಾಗಿ ಚಪಾತಿ ಪಲ್ಯ ಅಷ್ಟೇ ಒಯ್ದಾನ. ಬಂದ ತಕ್ಷಣ ಊಟ ಮಾಡ್ತಾನೆ. ಆಗಲೇ ಟೈಮು 12:10 ಆಗಕ್ಕೆ ಬಂದೈತೆ ನೋಡ್ರಿ. ಇನ್ನು ಅವ್ನ ಕರ್ಕೊಂಬರ್ತೀನಿ ಹೋಗಿ. 12:30ಗೆ ಬಿಡುತ್ತೆ ಆ್ಯಕ್ಚುಲಿ. ಇನ್ನು ಅವ್ರು ಹೊರಗೆ ಬರೋಷ್ಟೊತ್ತಿಗೆ ಅಂದ್ರೆ 12:45, 1 ಗಂಟೆ ಅಂತೂ ಆಗೇ ಆಕತಿ ಮನೆಗೆ ಬರೋಷ್ಟೊತ್ತಿಗೆ. ಯಾಕಂದರೆ ಫಸ್ಟು ಬಸ್ಸಿನ ಹುಡುಗರಿಗೆ ಅವ್ರಿಗೆಲ್ಲ ಬಿಟ್ಟ ಮೇಲೆ ಇವ್ರ ಪೇರೆಂಟ್ಸ್ ಏನು ಕರ್ಕೊಂಬರಕ್ಕೆ ಹೋಗಿರ್ತಾರಲ್ಲ ಅಂಥ ಹುಡುಗರಿಗೆ ಬಿಡ್ತಾರೆ. ಹೀಗಾಗಿ ನಾನಂತೂ 10-15 ನಿಮಿಷ ಲೇಟಾಗೇನ ಹೋಗ್ತೀನಿ.
ಗಾಡಿ ಪಾರ್ಕಿಂಗ್ನೂ ಜಾಗ ಇರಂಗಿಲ್ಲ ರೀ, ಹೀಗಾಗಿ ಸೊ ಲೇಟಾಗೆ ಹೋಗ್ತೀನಿ. ಇನ್ನು ಬಂದಮೇಲೆ ಮತ್ತೆ ಚಪಾತಿ ಅವನಿಗೆ ಮಾಡಿಕೊಟ್ಟೆ ಅಂತಂದ್ರೆ ತಿಂತಾನೆ. ಒಂದೇ ಟಿಫಿನ್ ಒಯ್ದಿರ್ತಾನಲ್ಲ, ಇವತ್ತು ಹೊಟ್ಟೆ ಹಸ್ತಿರ್ತೈತಿ ಆ್ಯಕ್ಚುಲಿ. ಇನ್ನೊಂದು 15 ದಿನ, ಇನ್ನು 15-20 ದಿನ ಇನ್ನು ಇದೇ ರೂಟೀನ ನೋಡ್ರಿ. ಇನ್ನು ಹಾಫ್ ಡೇ ಸ್ಕೂಲ್. ಬಿಸಿಲು ಅಂದ್ರೆ ಬಿಸಿಲು ಐತಿ ಕರೆ ಹೇಳ್ಬೇಕಂದ್ರೆ. ನಾನು ಎಲ್ಲ ಬೆಳಿಗ್ಗೆ ನಮ್ಮ ಅಷ್ಟೇ ಬಟ್ಟೆ ಒಗಿಬೇಕು, ನೋಡ್ತೀನಿ. ಮಷಿನ್ಗೆ ಹಾಕೋದಾದ್ರೆ ಹಾಕ್ತೀನಿ, ಇಲ್ಲ ಅಂದ್ರೆ ಕೈಲೇ ತೊಳಿತೀನಿ. ಬೆಳಿಗ್ಗೆ ಎಲ್ಲ ಏನು ಮಾಡಿಬಿಟ್ಟಿದ್ದೆ, ಸಿದ್ದು ಅವರೆಲ್ಲ ತೊಳೆದು ಹಾಕಿ ಹೋಗ್ಬಿಟ್ಟಿದ್ದೆ, ಬಿಸ್ಲಾಗ ಆಗಂಗಿಲ್ಲ ಅಂದು. ಇಲ್ಲ ಅಂದ್ರೆ ಒಂದೊಂದು ಸತಿ ಈಗೇನು ಮಾಡ್ತಿದ್ದೆ, ಮಷಿನಿಗೆ ಹಾಕೋವಿಲ್ಲ ಅಂದ್ರೆ ಸಾಯಂಕಾಲ ಒಗಿತೀನಿ. ಮಷಿನ್ಗೆ ಹಾಕೋ ಬೇರೆ ಇಟ್ಕೊಂಡು ಕೈಲೇ ಏನಾದರೂ ತೊಳಿಬೇಕು ಅಂದ್ರೆ ಬಟ್ಟೆ ನಾನು ಸಾಯಂಕಾಲ ತೊಳಿತೀನಿ. ಹಂಗೆ ಮಾಡಿ ಬಿಟ್ಟಿರ್ತೀನಿ. ನೋಡ್ತೀನಿ, ನಾನು ಒಂದು ಸ್ವಲ್ಪ ಈಗ ಕೋಕಂ ಮಾಡ್ಕೊಂಡು ಕೊಡ್ತೀನಿ ಮಸ್ತಾಗಿ. ಬಿಸಿಲು ಅಂದ್ರೆ ಬಿಸಿಲು ಐತಿ. ಸೊ ಇನ್ನು ಬಂದಮೇಲೆ ಮತ್ತೆ ಚಪಾತಿ ಅದು ಮಾಡಿಕೊಡ್ತೀನಿ. ಯೋಗ ಕ್ಲಾಸಿಗೂ ನಾವು ಹೋಗಿರ್ತೀವಲ್ಲ ರೀ, ಹಂಗೆ ಆಕತಿ. ಸುಸ್ತು ಅಂದ್ರೆ ಸುಸ್ತಾಗಕತ್ತಿ ಬಿಡ್ತೈತಿ ಖರೆ ಹೇಳ್ಬೇಕಂದ್ರೆ. ನಾನು ಆ ನೀರಿನೊಳಗೆ ಸಬ್ಜಾ ಹಾಕ್ಕೊಂಡು ಹೋಗಿರ್ತೀನಿ, ಅಂದ್ರೂ ಅಷ್ಟು ಇದಾಗ್ತದೆ ನೋಡ್ರಿ. ಇವತ್ತು ಒಂದು ಸ್ವಲ್ಪ ಹಂಗಾತು. ಬೇರೆ ಬೇರೆ ಎಕ್ಸಸೈಸ್ ಎಲ್ಲ ತೊಗೊಂಡಿದ್ರು, ದುಪ್ಪಟ್ಟ ಎಕ್ಸಸೈಸು ಅವು ಎಲ್ಲ. ಸೊ ಹೀಗಾಗಿ 9 ಕರೆಕ್ಟ್ ಶುರು ಮಾಡ್ತಾರೆ, 10 ಗಂಟೆಗೆ ಕರೆಕ್ಟ್ ಬಿಡ್ತಾರೆ. ಹಂಗಾಗೈತಿ ಬಿಸಿಲಿನ ಸಲುವಾಗಿ ಹೊಲ್ದಾಗ ಬಿಡ್ತಾರೆ ಎಲ್ಲ ಹೆಣ್ಮಕ್ಳು. ಸೊ ನೋಡ್ದೈತಿ ಈ ರೀತಿ ಡೈಲಿ ರೂಟೀನ್ ಅಂತೂ ನಡೆದೇ ನಡ್ದೈತಿ. ನೋಡೋಣ, ಒಂದೊಂದು ಸತಿ ಏನಾಗತ್ತೆ ಅಂತಂದ್ರೆ ಮಧ್ಯಾಹ್ನ ಬೇಸರದಾಗ ಮಲ್ಕೊಂಬಿಡ್ತೀವಿ. ಸಿದ್ದು ಲಗುನ ಬರ್ತಾನಂತಂದು ಮಲ್ಕೊಂಬಿಟ್ಟಿರ್ತೀವಿ. ಸೊ ಅವ್ನು ಮತ್ತೊಂದು ಸ್ವಲ್ಪ ಸಾಯಂಕಾಲ ಮತ್ತೆ ಆಟ ಆಡೋಕೆ ಹೋಗೋ, ಆಟ ಆಡೋಕ್ಕೂ ಅಂದ್ರೆ 5-6 ಗಂಟೆಗೆ ಹೋಗ್ತಾನೆ ರೀ. ಈಗ 6 ಗಂಟೆಗೆ ಹೋಗಿ 7 ಗಂಟೆಗೆ ಬರ್ತಾನೆ ಒಂದೊಂದು ಸತಿ. ಸೊ ಲೇಟಾಗೆ ಬರ್ತಾನೆ. ಅಷ್ಟು ಬಿಸಿಲು ಅಂದ್ರೆ ಬಿಸಿಲು ಐತಿ, ಇಲ್ಲಾಂದ್ರೆ ಯಾರ್ದಾರ ಮನ್ಯಾಗ ಕುತ್ಕೊಂಡಿರ್ತಾರೆ ಆಟ ಆಡ್ಕೋತ. ಹಿಂಗೆ ನಡ್ದೈತಿ ಈಗ ಸದ್ಯ ಇದೊಂದು ತಿಂಗ್ಳು. ಇನ್ನು ಮುಂದಿನ ತಿಂಗ್ಳು ನೋಡೋಣ, ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿನಿ. ಹೋದ್ರಂತೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಮಾಡ್ಕೋತೀನಿ ಅಲ್ಲಿ ವ್ಲಾಗ್ಸ್ ಅವು ಇವು ಅನ್ಕೋತ. ಸೊ ಸದ್ಯ ರೂಟೀನ ಇಷ್ಟು ನಡ್ದೈತೆ ನೋಡ್ರಿ. ಇನ್ನು ಮಧ್ಯಾಹ್ನ ಚಪಾತಿನ ಮಾಡ್ತೀನಿ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಮತ್ತೆ ರೊಟ್ಟಿ ಬೇಕಂತಂದ್ರೆ ರೊಟ್ಟಿನ ಮಾಡಿಕೊಡ್ತೀನಿ. ಒಂದೇ ಒಂದು ನುಗ್ಗಿಕಾಯಿ ಇತ್ತು, ಅದು ಒಂದೇ ಹಾಕಿ ನಾನು ಸಾರು ಮಾಡ್ಕೊಂಡಿದ್ದೀನಿ ಇವತ್ತು. ಒಂದು ಪಾವು ಕೆಜಿ ತೊಗೊಂಬಂದ್ರೆ ಒಂದು ಕಾಲು ಕೆಜಿ, ದೊಡ್ಡವಾದ್ರೆ 4 ಬಂದಿರ್ತಾವೆ, ಸಣ್ಣವಾದ್ರೆ 5 ಬಂದಿರ್ತಾವೆ. ನಾನು 3 ಒಂದು ಸತಿನೇ ಹಾಕ್ಬಿಟ್ಟಿದ್ದೆ, ಇನ್ನು ಒಂದೇ ಒಂದು ಉಳ್ಕೊಂಡಿತ್ತು, ಅಷ್ಟು ಹಾಕಿ. ಸೊ ಇಬ್ಬರಿಗೆಲ್ಲ ಸಾರು. ಹೀಗಾಗಿ ಸಿದ್ದುಗಂತೂ ಸ್ವಲ್ಪ ಸಪ್ಪನ ಬೇಳೆ ತೆಗೆದು ಇಟ್ಟಿನಿ. ನೋಡೋಣ ಹೆಂಗೆ ಹೆಂಗೆ ಹೋಗತ್ತೆ. ಮತ್ತು ಸಾಯಂಕಾಲ ಹೊಸ ವ್ಲಾಗ್ ಏನಾದರೂ ಶೇರ್ ಮಾಡ್ಕೊಳ್ಳೋದಿದ್ರೆ ಮತ್ತೆ ಹೊಸ ವ್ಲಾಗ ಶುರು ಮಾಡ್ಕೋತೀನಿ. ಹೋಪ್ಸ ಈಗಿಂದ ಮಾರ್ನಿಂಗ್ ರೂಟೀನ್ ವ್ಲಾಗ ಮತ್ತು ಉಳ್ಳಾಗಡ್ಡೆ ತೊಪ್ಪಲು ಪಲ್ಯ ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣಂತ್ರಿ ನಾಳೆ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್.